ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸೋಷಿಯಲ್ ಮೀಡಿಯಾ ಓಪನ್ ಮಾಡೋದಕ್ಕೆ ಆಗ್ತಾನೆ ಇಲ್ಲ. ಎಲ್ಲರೂ ಒಂದು ಕೆಲವರಂತೂ ತಲೆ ತಲೆ ಚಚ್ಕೋತಿದ್ದಾರೆ. ಅಯ್ಯೋ ಇದೇನಪ್ಪ, ಓನಲ್ಲ ನೀನಲ್ಲ, karimani malika ninalla ninalla ಅಂತ ಹೇಳಿ ಎಲ್ಲಿ ಹೋದ್ರು ಏನು ಓಪನ್ ಮಾಡಿದ್ರು ಅದಕ್ಕೊಂದು ಮ್ಯೂಸಿಕ್ ಹಾಕಿ ಇನ್ನೊಂದೇನೋ ಟಪ್ಪಂಗುಚಿ ಥರ ಮ್ಯೂಸಿಕ್ ಎಲ್ಲ ಆ್ಯಡ್ ಮಾಡಿ ಬರೀ ಅದೇ. ಸೊ ಸುಸ್ತಾಗ್ಬಿಟ್ಟಿದೆ. ಸೊ ಇವತ್ತು ಆ ಕರಿಮಣಿ ಮಾಲೀಕ ನನ್ನ ಕೈಗೆ ಸಿಕ್ಕಿದ್ದಾರೆ. ಯಾರು ಅದನ್ನು ಟ್ರೆಂಡ್ ಕ್ರಿಯೇಟ್ ಮಾಡಿ ಅದನ್ನು ವೈರಲ್ ಮಾಡಿದಂತಹ ಮಹಾನುಭವ, ಮಹಾನ್ ಕಲಾವಿದ ಅಂತಲೇ ಹೇಳಬಹುದು. ಕನಕ ಕನಕ ಕೊಟ್ಟೂರು, ಉತ್ತರ ಕರ್ನಾಟಕದ ವಿಜಯನಗರದವರು. ಸೊ ಇವರದ್ದೇ ಹವಾ ಅಂತ ಹೇಳ್ಬೋದು. ಸೋಷಿಯಲ್ ಮೀಡಿಯಾ ಯಾವ ಲೆವೆಲ್ಗೆ ಯಾವಾಗ ಯಾರನ್ನ ಸ್ಟಾರ್ ಮಾಡುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಈಗ ಮಾಧ್ಯಮದವರೆಲ್ಲರೂ ಕೂಡ ಕನಕ ಕೊಟ್ಟೂರು ಹಿಂದೆ ಬಿದ್ದು ಬಿಟ್ಟಿದ್ದೀವಿ. ಸೊ ನನಗೆ ಫೈನಲಿ ಸಿಕ್ಕಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಆಲ್ರೆಡಿ ನೀವು ಮಾಡಿರೋ ರೀಲ್ ಮಾಡಿಬಿಟ್ಟಿದ್ದೀನಿ ನಾನು. ಬಟ್ ಇಷ್ಟು ಮಟ್ಟಕ್ಕೆ ವೈರಲ್ ಆಗುತ್ತೆ, ನಾನು ನಿಮ್ಮ ಇಂಟರ್ವ್ಯೂ ಮಾಡ್ತೀನಿ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಬಟ್ ಯಾವಾಗನೂ ಮಾಡಿದ್ದೆ ರೀಲ್ ನಾನು ಇದನ್ನು. ಸೊ ಹೇಗನ್ಸುತ್ತೆ ನಿಮ್ಗೀಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನಿಮ್ಮದೇ ಹವಾ?
ಒಂದು ದೊಡ್ಡ ಸೆಲೆಬ್ರೇಷನ್ ಥರ ಇದೆ ಸದ್ಯಕ್ಕೆ ಈ ವಾತಾವರಣ. ಬರೀ ಖುಷಿ ಆಗುತ್ತೆ ಅಂದರೆ ಸಣ್ಣ ಪದ ಆಗುತ್ತೆ, ಒಟ್ಟು ಒಂಥರ ಸೆಲೆಬ್ರೇಷನ್ ಇದೆ. ಅಂದರೆ ಅದನ್ನ ತೋರಿಸ್ಕೊಂಡ್ರೆ ಇವನೇನೆ ಕಾಣದೇ ಇರೋದು ಕಂಡೇನೆ ಅಂತ ಒಂದು ಆಡ್ಕೊತಾರೆ. ಅದನ್ನ ತೋರ್ಸ್ ಹಾಗೆ ಇಟ್ಕೊಂಡ್ರೆ ಇಷ್ಟೆಲ್ಲ ಸಕ ಒಂದು ಒಂದು ಗೆಲುವು ಸಿಕ್ಕತಿ, ಏನೂ ತೋರಿಸ್ಕೊಂಡಿಲ್ಲಪ್ಪ ಅಂತ ಒಂಥರ ಕಾಡುತ್ತೆ. ಹಂಗಾಗಿ ಸೆಲೆಬ್ರೇಷನ್ ಮಾಡ್ತೀನಿ, ಯಾರಿಗೂ ಕಾಣಲಂಗೆ ಒಬ್ಬೊಬ್ಬನೇ ಖುಷಿ ಪಟ್ಕೊಂಡು ಹೊರಗಡೆ ಎಲ್ಲ ಹೋಗಿ ಒಂಥರ ಏನೋ ಏ ಒಂಥರ ಏನೋ ಫೇಮಸ್ ಆಗಬೇಕಿತ್ತು, ಆಗಬೇಕು ಆಗಬೇಕಾಗಿತ್ತು, ಆದೆ, ಕೊನೆಗೆ ಆದೆ. ಓಕೆ, ನಾವು ಅಂದ್ಕೊಂಡು ರೀಲ್ಸ್ ಮಾಡ್ತೀವಿ ಉದ್ದೇಶ ಅದೇ, ನಾವು ಎಲ್ಲರ ಥರ ನಾವು ಫೇಮಸ್ ಆಗಬೇಕು ಫೇಮಸ್ ಆಗಬೇಕು. ಫೈನಲಿ I am ನಾವು ಫೇಮಸ್.
ಟ್ರೆಂಡಿಂಗಲ್ಲಿ ಬಂತು ನಂದಂತೆ ಹೇಳಿ ನೋಡೋಣ ಅದು ಆ ವಾಯ್ಸಲ್ಲಿ ಅದೇ.
ಟ್ರೆಂಡಿಂಗಲ್ಲಿ ಟ್ರೆಂಡಿಂಗಲ್ಲಿ ಬಂತು ಅದೇ ಗುರು, ಒಂದಲ್ಲ ಒಂದಿನ ನನ್ನ ವಿಡಿಯೋನ ಟ್ರೆಂಡಿಂಗಲ್ಲಿ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದೆ, ಕೊನೆಗೂ ನನ್ನ ವಿಡಿಯೋನ ಟ್ರೆಂಡಿಂಗಲ್ಲಿ ಬಂತು.
ಓಕೆ, ಅದು ಹೇಳಿ ನೋಡೋಣ. ಓನಲ್ಲ
ಅದಕ್ಕೆ ಆದರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ, ಏನಂದ್ಲೇ, ಓನಲ್ಲ ನೀನಲ್ಲ karimani malika ninalla, karimani malika ninalla.
ಯಾರು ನಿಮ್ಮ ಕರಿಮಣಿ ಮಾಲೀಕಿ ಯಾರು ಅಂತ? ಮಾಲೀಕಿ ಏನೆಲ್ಲ ಮದುವೆ ಆಗಿದೆಯಾ? ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಯಾರು ನೀವು? ಯಾಕೆ ಈ ಥರ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇದ್ರಿ? ಇದರಿಂದ ಅಂದರೆ ಸ ಏನು ಏನು ಫೇಮಸ್ ಆಗಬೇಕು ಅನ್ನೋ ಉದ್ದೇಶ ಇತ್ತಾ ಅಥವಾ ಏನು ಉದ್ದೇಶ ನಿಮ್ಮದು ಅಂತ ಹೇಳಿ?
ನಾವು ವಿಡಿಯೋ ಮಾಡ್ತಿದ್ದೆ ಫೇಮಸ್ ಆಗಬೇಕು ಅಂತಾನೆ, ಅದರಲ್ಲೇನು ಮತ್ತೆ ಎರಡು ಮಾತಿಲ್ಲ.
ಸೂಪರ್. ಹ್ಞೂ
ನನ್ನ ಹೆಸರು ಕನಕ ಅಂತ ಗೊತ್ತಿದೆ.
ಹ್ಞೂ
ನನಗೆ ಮದುವೆ ಆಗಿದೆ ಅಂತ ಕೇಳಿದ್ರೆ ಮದುವೆ ಇಲ್ಲ ಮೇಡಮ್, ಮದುವೆ ಆಗಿಲ್ಲ. ಹೇಳ್ಕೊಳಕ್ಕೆ ಒಂದು ಲವ್ ಸ್ಟೋರಿನೇ ಇಲ್ಲ, ಅದನ್ನ ಕೇಳಬೇಡಿ, ಸುಮ್ಮನೆ ಮನಸ್ಸು ನೋಯುತ್ತೆ, ಅತಿ ವಿಸ್ತಾರವಾಗಿ ಹೇಳ್ಬೇಡ್ರಿ.
ಲವ್ ಇದೆ ಅಂದ್ರೆ ಹೇಳ್ಬೇಕು ಇವಾಗ.
ಯಾವ ಲವ್ವರು ಇಲ್ಲ, ಏನಿಲ್ಲ.
ಆ ಬ್ರೇಕಪ್.
ಆ್ಯಕ್ಚುಲಿ ಇನ್ನೊಂದು ವಿಷಯ ಅಂದರೆ, ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದು, ವೀಡಿಯೋ ಮಾಡಿ ಫೇಮಸ್ ಆಗಬೇಕು, ಫೇಮಸ್ ಆದರೆ ಒಳ್ಳೊಳ್ಳೆ ಹುಡುಗಿಯರನ್ನ ಪಟಾಯಿಸ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ರೀಲ್ಸ್ ಮಾಡ್ತಾಯಿದ್ದೆ. ಅಂದರೆ ಟಿಕ್ ಟಾಕಿಂದನೇ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ನಮ್ಮ ಹಣೆ ಬರೋನಷ್ಟು ಸುಮಾರು ಐತೆ ನೋಡ್ರಿ, ಇದುವರೆಗೆ ಒಂದು ಹುಡುಗಿನೂ ಬಿದ್ದಿಲ್ಲ ಎಷ್ಟು ಫೇಮಸ್ ಆದ್ರೂ.
ಹಾ ಹೌದಾ?
ಅದೊಂದು ಮತ್ತೆ ಬೇಜ ಈಗ ಫೇಮಸ್ ಆದರೆ ಬೇಜಾನ್ ಫಾಲೋಯಿಂಗ್ ಬರುತ್ತೆ, ಒಳ್ಳೊಳ್ಳೆ ಹುಡುಗಿರು ಬೀಳ್ತಾರೆ ಅಂತ ಎರಡು ತಲೆ ಹಂಗೆ ಐತೆ, ನನ್ನ ತಲೆ ಹಂಗೆ ಐತೆ.
ಹ್ಮ್ ಹಾ ಹಾ
ಅದೇ ಅದೇ ಉದ್ದೇಶ ಇಟ್ಕೊಂಡು ಮಾಡ್ತೆ. ಈಗ ನೋಡ್ರಿ ಯಾರೂ ಇಲ್ಲ, ಇದೇನು ದುರ್ವಿಧಿಯ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಫೇಮಸ್ ಆಗಿದೆ ಅದೊಂದು. ಅಂದರೆ ಒಂದು ಗೌರವ ಕೊಡ್ತಾರೆ ಗೊತ್ತಾ, ಅಣ್ಣ ತಮ್ಮ ಬ್ರೋ, ಅದು ಅದು ಸಾಕು, ಅಷ್ಟು ಸಾಕು.
ಹ್ಮ್
ಸಿಗ ಸಿಗೋರು ಸಿಗ್ತಾರೆ, ಹಣೆ ಬರದಲ್ಲಿರೋರು.
ಹ್ಮ್ ಓಕೆ, ಎಸ್.
ಖುಷಿ ಇದೆ ಮೇಡಮ್.
ಈಗ ನಾನು ಫೇಮಸ್ ಆಗಬೇಕು, ನನ್ನ ವಿಡಿಯೋ ಟ್ರೆಂಡಿಂಗಲ್ಲಿ ಬರಬೇಕು, ನನಗೆ ಹುಡುಗಿರು ಬೀಳಬೇಕು, ನನಗೂ ಒಬ್ಬ ಗೆಳತಿ ಬೇಕು ಅಂತ ಹೇಳಿ ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಂಥ ಯುವಕ ಇವತ್ತು ಫೈನಲಿ ನೀವು ಟ್ರೆಂಡಿಂಗ್ನಲ್ಲಿದ್ದಾರೆ ಇದ್ದೀರಾ. ನಿಮ್ಮ ಒಂದು ಏನಿದೆ ಅದನ್ನು ಎಲ್ಲರೂ ಕೂಡ ರೀಲ್ಸ್ ಮಾಡ್ತಿದ್ದಾರೆ, ನಿಮ್ಮ ಡೈಲಾಗ್ಗಳನ್ನು ರೀಲ್ಸ್ ಮಾಡ್ತಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಸ್ಟಾರ್ಗಳು ಕೂಡ ಮಾಡಿ ಮಾಡಿದ್ದಾರೆ, ನಟ ನಟಿಯರು ಕೂಡ ಮಾಡಿದ್ದಾರೆ. ಎಷ್ಟು ಖುಷಿ ಇದೆ ನಿಮಗೆ ಅಂತ?
ಅದೇ ಹೇಳಿದ್ನಲ್ಲ, ಬರೀ ಖುಷಿ ಇದೆ ಅಂದರೆ ಅದು ಸಣ್ಣದಾಗುತ್ತೆ, ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಹ್ಮ್
ಸಿಕ್ಕಾಪಟ್ಟೆ ಖುಷಿ ಇದೆ. ಅಂದರೆ ನಾವು ಅವ್ರನ್ನ ನೋಡಿ ಕೆಲವ್ರನ್ನ ಕೆಲವ್ರ ಇನ್ಫ್ಲುಯೆನ್ಸಿಂದ ನಾವು ವೀಡಿಯೋ ಮಾಡೋಕ್ಕೆ ಬರ್ತೀವಿ, ನಾವು ಇವ್ರ ಥರ ಆಗಬೇಕು ಅಂತ. ಈಗ ಅವರೇ ನನ್ನ ಧ್ವನಿ ತಗೊಂಡು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಏನೇನಂದರೆ ಒಂಥರ ಏನೋ ಸಂಭ್ರಮ ಅಲ್ವಾ.
ಹ್ಮ್ ಹೌದು.
ಈಗ ನಾವು ಸ್ಟಾರ್ ನಟರದ್ದು ಈ ಸಾಂಗ್ ತಗೊಂಡು ವೀಡಿಯೋ ಮಾಡೋದು ಕಾಮನ್, ಅದೇ ಸ್ಟಾರ್ ನಟರು ನನ್ನ ಧ್ವನಿ ಬಳಸಿ ವೀಡಿಯೋ ಮಾಡಿದಾಗ
ಹ್ಮ್ ಆಯ್ತು, ಸೂಪರ್.
ಒಂಥರ ಏನೋ ಓಕೆ, ಇದು ಗೆಲುವಲ್ಲ, ಆದರೂ ಒಂಥರ ಏನೋ ಖುಷಿ, ಸಣ್ಣ ಗೆಲುವನ್ನ.
ಖುಷಿ.
ಇದು ಒಂಥರ ಗೆಲುವು ಅಂದರೆ ಅದು ಆ ಗೆಲುವು ಬೇರೆ, ಇದು ಒಂಥರ ಏನೋ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಅದು ವೈರಲ್ ಆಗೋದು, ಈ ಥರ ಇದು ಒಂಥರ ಗೆಲುವೇ.
ಹ್ಮ್ ಹ್ಮ್ ಓಕೆ. ಈಗ ಗುರುಕಿರಣ್ ಸರ್ನು ಕೂಡ ರೀಸೆಂಟಾಗಿ ಮೀಟ್ ಮಾಡ್ತೀರಾ, ಸೊ ಅವ್ರನ್ನೂ ಕೂಡ ಮಾತನಾಡಿಸ್ತೀರಾ. ಆ ಖುಷಿಯ ಬಗ್ಗೆ ಜೊತೆಗೆ ಅವರು ನಿಮ್ಮನ್ನು ಮೀಟ್ ಮಾಡಿದ ಸಂದರ್ಭದಲ್ಲಿ ಏನೇನು ಹೇಳಿದ್ರು ಅದನ್ನು ಶೇರ್ ಮಾಡಬಹುದಾ ಅಂತ ಹೇಳಿ. ಅಂದ್ರೆ ಈ ಸಾಂಗ್ ಅಂತ ಬಂದಾಗ ಗುರುಕಿರಣ್ ಸರೇ ನೆನಪಾಗೋದು, ಗುರುಕಿರಣ್ ಸರ್ ಅವ್ರದ್ದೇ ಹಾಡು ಇದು. ಸೊ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ನಾನು ಅವ್ರನ್ನ ಮೀಟ್ ಮಾಡ್ತೀನಂತ ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಆ ಒಂದು ಕರೆದ್ರು, ಅಣ್ಣ ಇಂಟರ್ವ್ಯೂ ಇದೆ ಬಾ ಮಗ ಅಂತ, ಇಂಟರ್ವ್ಯೂ ತೊಗೊತೀವಿ ಬಾರೋ ಬೆಂಗಳೂರಿಗೆ ಅಂತ. ಹೋದೆ. ಹೋಗಿ ಹೋದ ತಕ್ಷಣ ಕಾರಲ್ಲಿ ಕರ್ಕೊಂಡು ಎಲ್ಲೋ ಹೋದರು ಮುಡು, ಯಾರ್ಯಾರನ್ನೂ ಮೀಟ್ ಮಾಡ್ತಾರೆ ಅವ್ರು ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ ಇರೋರು ಅಂತ. ಹೋದೆ ಜೊತೆಗೆ, ಎಲ್ಲಿಗಣ ಅಂದೆ, ಬಾ ಮಗ ಹೇಳ್ತೀನಿ ಅಂತ ಹೋದರೆ ಗುರುಕಿರಣ್ ಸರ್ ಮನೆ ಹತ್ರ ಕರ್ಕೊಂಡು ಹೋದ್ರು. ನನಗೆ ಶಾಕು. ಒಳಗಡೆ ಹೋದರೆ ಗುರುಕಿರಣ್ ಸರ್ ಹಂಗೆ ಹಿಂಗೆ ಕುಂತಿದ್ರು, ಕಂಪೋಸ್ ಮಾಡ್ಕೊಂತ ಹಂಗೆ ಎದ್ದು ಹಂಗೆ ಬಂದ್ರು, ಹಿಂಗೆ ಹಿಂಗೆ ಥರ ಹಿಂಗೆ ಬಂದರು. ಸಾರ್ ಅಂದ್ರೆ ಅವ್ರು ನೋಡಿದ್ದು ಖುಷಿಗೆ ಮಾತೇ ಬರಲಿಲ್ಲ.
ಹ್ಮ್
ಒಂಥರ ಏನೋ ಗೊತ್ತಲ್ಲ, ಯಾರೇ ದೊಡ್ಡ ವ್ಯಕ್ತಿಗಳನ್ನ ನೋಡಿದಾಗ ಅದು ಮಾತು ಬರಲಿಲ್ಲ. ಅದೊಂದು ಏನು ಮಗ, ನಾ ಇಪ್ಪತ್ತೈದು ವರ್ಷ ಆದಮೇಲೆ ಒಂದು ಸಾಂಗ್ನ ಟ್ರೆಂಡ್ ಆಗೋದಂದ್ರೆ ಅಷ್ಟು ಸುಮಾ ತಮಾಷೆ ಮಾತಲ್ಲ ಕಣೋ, ನೀನು ಮಾಡಿದ್ಯಾ, ಖುಷಿ ಆಯ್ತು ನನಗೆ.
ಹ್ಮ್
ಈ ಸಾಂಗ್ನ ನನಗೆ ಬೇರೆಯವ್ರು ತೋರಿಸಿದ್ರು, ನೋಡಿದ್ದೆ, ಆದರೆ ನೀನು ಈಗ ನೀನು ಮತ್ತೆ ನಾನು ಮೀಟ್ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ ಕಣೋ, ಅಷ್ಟು ಪಾಪ್ಯುಲರ್ ಆಗಿದೆ, thanks ಮಗ. ಈಗ ಒಂದು ತ್ರೀ ವೀಕ್ಸಿಂದ ಸರ್ಚಿಂಗಲ್ಲಿ ನಂಬರ್ ಒನ್ ಸಾಂಗ್ ಇದೆ ಸಾಂಗ್ ಇದೆ ಗೊತ್ತೇನೋ ನಿನಗೆ, ನಮಗೆಲ್ಲ ಒಂದು ಇದು ಬರ್ತಿರುತ್ತೆ ಲಿಸ್ಟು ಅಂತಂದು, ಈ ಯಾವ ಸಾಂಗು ಇಲ್ಲ, ಇದೇ ಸಾಂಗ್ ಇರೋದು ಒಂದು ಖುಷಿ ಆಯಿತು. ಅವೆಲ್ಲ ಅವು ಗೊತ್ತಿಲ್ಲ, ಒಟ್ಟು ನನಗೆ ಟ್ರೆಂಡಿಂಗ್ ಎಲ್ಲಿದೆ ಅಂದರು ಅದೊಂದು ಖುಷಿ ಆಯಿತು. ಅವರಿಂದ ಒಂದು ಮೆಚ್ಚುಗೆ ಪಡೆದ್ನಲ್ಲ, ಇಪ್ಪತ್ತೈದು ವರ್ಷ ಆದಮೇಲೆ ಟ್ರೆಂಡ್ ಮಾಡಿದ್ಯಾ ಅಂತ ಒಂದು ಹೊಗಳಿಕೆ ಇದೆಯಲ್ಲ, ಅದು ಒಂದು ಖುಷಿ ಕೊಡ್ತು.
ಹಾಂ, ಓಕೆ. ಈ ಸಿನಿಮಾದಲ್ಲಿ ಆ ಹಾಡಿನಲ್ಲಿ ಯಾರೆಲ್ಲ ನಟಿಸಿದ್ದಾರೆ ಅಂತ ಗೊತ್ತಿದೆಯಾ ನಿಮಗೆ? ಅದ್ರ ಬಗ್ಗೆ ಹೇಳ್ತೀರಾ?
ಉಪ್ಪಿ ಸರ್ ಇದ್ದಾರೆ, ಪ್ರೇಮ ಮೇಡಮ್ ಇದ್ದಾರೆ, ಕೀರ್ತನ್ ಅವ್ರ ಹೆಸರು ಅದರಲ್ಲಿ ಕ್ಯಾರೆಕ್ಟ್ರಲ್ಲಿ ಕೀರ್ತಿ ಅಂತಿದೆ, ಅವು ಅವು ಒರಿಜಿನಲ್ ಹೆಸರು ಮರ್ತೋಗಿದೆ.
ಹಾಂ. ಹ್ಮ್ ಹ್ಮ್
ರವೀನಾ ಟಂಡನ್ ಮಾಮೂಲಿ ಅವ್ರು. ಅಂದರೆ ಈ ಸಾಂಗಲ್ಲಿರೋದು ರವೀನಾ ಟಂಡನ್ ಇಲ್ಲ, ಕೀರ್ತಿ, ಪ್ರೇಮ ಮೇಡಮು, ಉಪ್ಪಿ ಸರು, ಮತ್ತು ಆಗಾಗ ಅವ್ರ ಕೀರ್ತಿ ಅನ್ನೋ ಪಾತ್ರ ಬಂದೋಗುತ್ತೆ.
ಯಾಕೆ? ಹಾಂ. ಹ್ಮ್ ಹ್ಮ್ ಓಕೆ. ಈ ಹಾಡಿಗೆ ನಾನು ಈ ಥರ ಡೈಲಾಗನ್ನು ಹಾಕ್ಬಿಟ್ಟು ಇದನ್ನ ಇದನ್ನ ಇನ್ಸ್ಟಾದಲ್ಲಿ ಹಾಕಬೇಕು ಅಂತ ನಿಮಗೆ ಯಾಕೆ ಅನಿಸ್ತು, ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ಹೇಳಿ? ತಲೆ ಹೆಂಗ್ ಓಡ್ತು ಅಂತ.
ಅಂದರೆ ತಲೆ ಹೆಂಗೆ ಓಡುತ್ತೆ ಅಂದರೆ, ನನ್ನ ವೀಡಿಯೋಸ್ ಏನೋ ನೀವು ನೋಡಿದ್ರೆ ಒಂದು ಐಡಿಯಾ ಬರುತ್ತೆ.
ಆ ಆ ಆ ಆ. ಹ್ಮ್
ನಾನು ಡೈಲಾಗ್ ರೆಡಿ ಮಾಡ್ಕೊಂತೀನಿ, ಆ ಡೈಲಾಗಿಗೆ ಆ ಡೈಲಾಗ್ ನಾನು ನಮಗೆ ಅನಿಸುತ್ತೆ, ನೀವು ಒಂದು ವೀಡಿಯೋ ಕ್ರಿಯೇಟರ್ ಆಗಿದ್ದರೆ ಈ ಡೈಲಾಗಿಗೆ ಫನ್ ಹಾಕಿದರೆ ಆ ಡೈಲಾಗ್ ಪುಷ್ ಕೊಡುತ್ತೋ, ಇಲ್ಲ ಸಾಂಗ್ ಹಾಕಿದರೆ ಅದಕ್ಕೆ ಪುಷ್ ಕೊಡುತ್ತೋ ಅಂತ.
ಹ್ಮ್ ಹ್ಮ್
ನನಗೆ ಈ ಡೈಲಾಗಿಗೆ ಆ ಸಾಂಗ್ ಹಾಕಿದರೆ, ಅಂದರೆ ನಾನೊಂದು ಡೈಲಾಗ್ ರೆಡಿ ಮಾಡ್ಕೊಂತೀನಿ ಮೇಡಮ್, ಕೇಳಿಸ್ಕೊಂಡಿದ್ರೆ
ಆ ಸಾಂಗ್ ಕೇಳಿಸ್ಕೊಂಡಿದ್ರ? ಯಾ, ಮೊದ್ಲು ಕೇಳಿಸ್ಕೊಂಡ್ ಬಂತ ಥಾಟ್ ಅಥವಾ ಹೆಂಗೆ ಅಂತ ಹೇಳಿ?
ಇಲ್ಲ ಅಂದರೆ ಗುಣುಗ್ತಾ ಇದ್ದೆ ಯಾವಾಗಲೂ ಆ ಸಾಂಗ್ನ ಗುಣುಗ್ತಾ ಇದ್ದೆ.
ಹಾ
ಏನು ಲಿರಿಕ್ಸ್ ಗುರು, ನೀವು ಅಬ್ಸರ್ವ್ ಮಾಡಿ, ಆ ಎರಡನೇ ಚರಣದ ಕೊನೆ ಲೈನ್ ಅವೆರಡು ಸಾಲು,
ಹಾ ಹೌದು.
ಅದು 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 ಮಾತ್ರ ನನ್ನ ತಲೆ ಕೊರಿತಾ ಇತ್ತು. ಇನ್ನು ಯಾವ ಸಾ ಲೈನ್ಗಳು ಕೊರಿತಾ ಇರಲಿಲ್ಲ.
ಹಾ
ಓ ನಲ್ಲ ನೀನಲ್ಲ karimani malika ninalla ninalla ಅದು ಕೊರಿತಾ ಇತ್ತು. ಇದಕ್ಕೇನಾರು ಅಂದರೆ ಇದಕ್ಕೇನಾರು ಮಾಡಬೇಕು ಈ ಲೈನ್, ಅಂದರೆ ಇದಕ್ಕೇನು ಮಾಡ್ಬೇಕಂದ್ರೆ ಈ ಲೈನ್ ಯೂಸ್ ಮಾಡ್ಕೊಳ್ಳೋಣ ತಡಿ ಮಗ ಚೆನ್ನಾಗಿದೆ ಅಂತ ಒಂದು ತಲೆಯಲ್ಲಿತ್ತು. ಅದೊಂದು ತಿಂಗಳಿಂದನೂ ಕಾಡ್ತಾಯಿತ್ತು, ಅದು ಸುಲಭ ಸಿಗಲಿಲ್ಲ. ಒಂದು ಕರೆಕ್ಟಾಗಿ ಈಗ ನಿಮಗೆ ಅದು ಕನೆಕ್ಟ್ ಆಗಿದೆ ಅಂದರೆ ಅದು ಎಲ್ಲರ ಒಂದು ಭಾವ ಭಾವನೆ ಎಲ್ಲರೂ ಕನೆಕ್ಟ್ ಆಗುತ್ತೆ ಅಂತ ನಾನು ಕಣ್ಣು ಮುಂದೆ ನೋಡ್ತಾ ಇರೋದು.
ಹ್ಮ್ ಹ್ಮ್
ಆ ಲೈನ್ಗೆ ಬೇಗ ಸಿಗಲಿಲ್ಲ ನನಗೆ. ಅಂದರೆ ನಾನು ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ಬೇಕಾದ್ರೆ ಎಷ್ಟೋ ಲೋಫೇರ್ಗಳು ಇವು ಬರೋವು, ಡೈಲಾಗ್ಗಳು, ಯಾರೋ ಏನೋ ಮಾತಾಡೋರು, ಅದೆಲ್ಲ ಕಲೆಕ್ಟ್ ಮಾಡಿದೆ.
ಹಾ
ಅಲ್ಲಿ ಅಲ್ಲೊಂದು ಲೈನ್ ಸಿಕ್ತು, ಇಲ್ಲೊಂದು ಲೈನ್ ಸಿಕ್ತು.
ಹಾ
ನಾ ನನ್ನದೇ ಆದ ಒಂದು ಒಂದು ರೂಪ ಕೊ ರೂಪ ಕೊಟ್ಕೊಂಡೆ.
ಹಾ
ಆ ಸಾಂಗ್ ಎಲ್ಲ ಸೇರಿದ್ಮೇಲೆ ಇದು ಬಂದಿದ್ದು ಏನಂದ್ಲಲ್ಲಿ ಅಂತ ಬಂದಿದ್ದು ಅಲ್ಲ ಇನ್ಸ್ಟೆಂಟಾಗಿ ಆ ವೀಡಿಯೋ ಮಾಡ್ಬೇಕಾದ್ರೆ ಇನ್ಸ್ಟೆಂಟಾಗಿ ಮಾಡುವಾಗ ಏನಂದ್ಲಲ್ಲೇ ಅಂದ್ರೆ ನನ್ನ ಸ್ಲ್ಯಾಂಗ್ ಅದು ಕೊಟ್ಟರು ನಮ್ಮ ಭಾಗದ.
ಹಾ ಮಾಡುವಾಗ ಬಂದಿದ್ದು.
ಏನಂದ್ಲಲ್ಲೇ ಅಂದಾಗ ಓ ಅದು ಹಾಡು ಆಡಬೇಕು ಅಂತ ನನಗಿದ್ದಿಲ್ಲ ಆ ಥರ.
ಹಾ
ನಾರ್ಮಲ್ ಡೈಲಾಗ್ ಹೊಡೆದು ಒಂದು ಸಾಂಗ್ ಹಾಕೋ ವಾಡಿಕೆ ಅಷ್ಟೇ ನಂದು.
ಹಾ
ಈ ನನಗೂ ಗೊತ್ತಿಲ್ಲ ಅದು ಯಾಕೆ ಹಾಡು ಹೇಳಿ ಆ ಹಾಡಿಗೆ ಅದೆಲ್ಲಿ ನಿಮಗೆ ಕನೆಕ್ಟ್ ಆಗುತ್ತೆ ಅಂದರೆ, ಓ ನಲ್ಲ ನೀನಲ್ಲ ಅಂದಾಗ ಆ ಫೀಮೇಲ್ ವಾಯ್ಸು ಮತ್ತು ನನ್ನ ವಾಯ್ಸ್ ಹಿಂಗೆ ಮರ್ಜ್ ಆಗುತ್ತೆ ನೋಡಿ.
ಹಾ ಹಾ ಚೆನ್ನಾಗ.
ಅಲ್ಲಿ ಕೇಳುವಾಗ ಏನೋ ಒಂಥರ ಏನೋ ಒಂಥರ ಎಮೋಷನ್ ಆಗುತ್ತೆ, ಮತ್ತೆ ಮತ್ತೆ ಕೇಳ್ಬೇಕು ಅನಿಸುತ್ತೆ, ಅಲ್ಲೇ ಕೇಳ್ಬೇಕು ಅನ್ಸೋದು.
ಹಾ
ಅಲ್ಲಿ ಅದು ಜನ ಕನೆಕ್ಟ್ ಆಗಿದೆ ಅನ್ಕೊತೀನಿ. ಅದು ನಾರ್ಮಲಾಗಿ ಹಾಕಿದ್ರೆ ಅಷ್ಟೊಂದು ತುಂಬ ಜನ ಹೇಳಿದ್ರು, ನಾರ್ಮಲಾಗಿ ಏನಾರು ಹಾಕಿದ್ರೆ ನೀನು ಹಾಡಿಲ್ಲ ಹಾಡದೇ ಇರೋಂಗೆ ಏನಾರು ಹಾಕಿದ್ರೆ ಅಷ್ಟೊಂದು ಕನೆಕ್ಟ್ ಆಗ್ತಿರ್ಲಿಲ್ಲ, ನಾರ್ಮಲ್ ವೀಡಿಯೋ ಏನಾದ್ರು ತಳ್ಳಿಬಿಡೋರು.
ಹಾ.
ಇದು ಅಲ್ಲೇ ಸಿಂಕ್ ಆಗಿರೋದ್ರಿಂದ ಒಂಥರ ಏನೋ ಮ್ಯಾಜಿಕ್ ಆಗಿದೆ ಅಲ್ಲಿ.
ಎಸ್ ಕನಕ, ನೀವೀಗ ಟ್ರೆಂಡಿಂಗಲ್ಲಿದ್ದೀರಾ, ಸೊ ಎಲ್ಲಿಗ ನಾವಾಗಲೇ ಹೇಳ್ದಾಗ ಇನ್ಸ್ಟಾಗ್ರಾಮ್ ಎಲ್ಲಿ ಓಪನ್ ಮಾಡಿದ್ರು ನೀವೇ ಕಾಣಿಸ್ತೀರಾ, ನಿಮ್ಮ ಡೈಲಾಗು, ನಿಮ್ಮ ಹಾಡುಗಳು, ಅದನ್ನೆಲ್ಲರೂ ರೀಲ್ಸ್ ಮಾಡೋದೇ ಕಾಣಿಸ್ತಾ ಇದೆ. ಸೊ ನಿಮ್ಮ ಹಿನ್ನೆಲೆ ಬಗ್ಗೆ, ನಿಮ್ಮ ತಂದೆ ತಾಯಿಯ ಬಗ್ಗೆ, ನೀವು ಏನು ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಸಂಬಳ, ಇದೆಲ್ಲದ್ರ ಬಗ್ಗೆ ನಮ್ಗೆ ತಿಳ್ಕೊಬೇಕನ್ನೋ ಆ ಒಂದು ಕ್ಯೂರಿಯಾಸಿಟಿ, ಇದ್ರ ಬಗ್ಗೆ ಪರಿಚಯ ಮಾಡ್ಕೊಡೋದಾದ್ರೆ.
ನಾನು ಊರಲ್ಲಿ ಫೋಟೋಗ್ರಾಫರಾಗಿ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಹಳ್ಳಿ ಭಾಗದಲ್ಲಿ ಅಷ್ಟು ದೊಡ್ಡ ಫೋಟೋಗ್ರಾಫರ್ ಏನಲ್ಲ, ಸಿಟಿ ಥರ ಏನು ದೊಡ್ಡ ದೊಡ್ಡದಾಗೇನಿಲ್ಲ, ಹಳ್ಳಿ ಭಾಗದಲ್ಲಿ. ಅಪ್ಪ ವ್ಯವಸಾಯ ಮಾಡ್ತಾರೆ. ಮತ್ತು ವ್ಯವಸಾಯ ಅಂದರೆ ಅಷ್ಟಕ್ಕಷ್ಟೇ. ಅಲ್ಲಿ ನಮ್ಮದು ಐದು ಎಕರೆ ಜಮೀನಿದೆ, ನೀರಾವರಿ ಇಲ್ಲ, ಮಳೆ ಬಂದರೆ ಬೆಳೀತೈತೆ, ಇಲ್ಲಾಂದರೆ ಇಲ್ಲ. ಅದು ಅದಕ್ಕೆ ಅಪ್ಪಾಜಿ ಕೂಲಿ ಕೆಲಸ ಮಾಡ್ತಾರೆ, ಅಂದರೆ ಮೂಟೆ ಹೊರೋದು. ಈಗ ಅವರಿಗೆ ಸ್ಟಿಲ್ ಐವತ್ತೆಂಟು ವರ್ಷ, ಈಗಲೂ ಮೂಟೆ ಕೆಲಸ, ಮೂಟೆ ಹೊರ್ತಿದ್ದಾರೆ. ಅಂದರೆ ಒಬ್ಬೊಬ್ಬರೇ ಸಿಮೆಂಟಿನ ಚೀಲನ ಐವತ್ತು ಕೆ ಜಿ ಇರುತ್ತೆ, ಅದನ್ನೇ ಒಬ್ಬೊಬ್ಬರು ಎತ್ತಿ ಗಾಡಿಗೆ ಗಾಡಿಗೆ ಹಾಕಿ ಲೋಡ್ ಮಾಡ್ತಾರೆ. ಒಂದು ಬೇಸರ ಇದೆ, ಐ ಇಷ್ಟು ವರ್ಷ ಐವತ್ತೆಂಟು ವರ್ಷದ ತಂದೆನ ದುಡಿಸ್ಕೊಂತಿದ್ದೀವಿ ಅಂತ. ಆದರೆ ಪರಿಸ್ಥಿತಿ ನಡೀತಾ ಇಲ್ಲ. ಈಗ ಅವ್ರದ್ದೇ ನಡೆಸ್ ಮನೆ ಬಾಳೆ ಅವರೇ ನಡೆಸೋದು. ನಾನು ನನ್ನ ಸಂಪಾದನೆಯಲ್ಲಿ ಏನಾದ್ರು ಸಾಲ ಗೀಲ ಮಾಡ್ಕೊಂಡಿರ್ತೀವಲ್ಲ, ಅದು ತೀರ್ಸ್ಕೊಂತ ಹೋಗ್ತಾಯಿದ್ದೀನಿ. ನೋಡಬೇಕು.
ಅಮ್ಮ ಗೃಹಿಣಿ.
ಅಮ್ಮ ಗೃಹಿಣಿ.
ಒಬ್ಬರೇ ಮಗನ ನೀವು?
ಇಲ್ಲ, ತಮ್ಮ ಇದ್ದಾನೆ. ತಮ್ಮ ಇಂಜಿನಿಯರಿಂಗ್ ಮುಗಿಸಿ ಈಗ ಜಾಬ್ ಹುಡುಕ್ತಾನೆ, ಕೆಲಸ ಹುಡುಕ್ತಾ ಸರ್ಚಿಂಗಲ್ಲಿದ್ದಾನೆ.
ಇನ್ಸ್ಟಾಗ್ರಾಮ್ ಅಥವಾ ಈ ಸೋಷಿಯಲ್ ಮೀಡಿಯಮ್ ಅಂತ ಬಂದಾಗ ನಾವು ತುಂಬ ಆಕ್ಟಿವ್ ಆಗಿದ್ರೆ, ಒಳ್ಳೊಳ್ಳೆ ವೀಡಿಯೋಗಳು ಹಾಕ್ತಾ ಇದ್ರೆ ಅದರಿಂದ ಅಮೌಂಟ್ ಬರುತ್ತೆ ಅಂತ ಕೂಡ ಕೇಳ್ಪಟ್ಟಿದ್ವಿ. ಆ ಥರ ಏನೋ ಅಮೌಂಟ್ಗಳು ಬಂದಿದ್ದಿಲ್ವಾ ನಿಮಗೆ ಅಂತ ಹೇಳಿ?
ಇಲ್ಲ, ಇನ್ಸ್ಟಾಗ್ರಾಮಿಂದ ನನಗೆ ಯಾವುದೇ ಥರದ ಅಮೌಂಟ್ ಬಂದಿಲ್ಲ. ನಾನು ಕೇಳ್ದಂಗೆ ಯಾರಿಗೂ ಬಂದಿಲ್ಲ.
ಹ್ಮ್
ಅಲ್ಲಿ ಪ್ರಮೋಷನ್ ಪ್ರಮೋಷನ್ಗಳು ಮಾಡ್ಕೊಂಡ್ರೆ ಅದರಿಂದ ಅರ್ನಿಂಗ್ ಮಾಡ್ಬೋದು.
ಹ್ಮ್
ಆ ವೀಡಿಯೋ ಹಾಕೋದ್ರಿಂದ ಯಾವುದೇ ಥರ ಅರ್ನಿಂಗ್ ಇಲ್ಲ ನನ್ನ ಪ್ರಕಾರ.
ಇಲ್ಲ.
ನನಗೆ ಬಂದಿಲ್ಲ.
ಹಾಂ
ಇಷ್ಟೆಲ್ಲ ಮಿಲಿಯನ್ ಮಿಲಿಯನ್ಗಟ್ಟಲೆ ವ್ಯೂಸ್ ಬಂದಿದೆ, ಒಳ್ಳೆ ಕಾಸು ಮಾಡಿರ್ಬೋದು ಅಂತ ನಮ್ಮೂರು ಜನನೇ ನಮ್ಮ ಫ್ರೆಂಡ್ಸೇ ಮಾತಾಡ್ಕೊಂತಾರೆ.
ಹಾಂ
ಇಲ್ಲಪ್ಪ ಅಂದರೆ ಕೇಳಲ್ಲ.
ಹಾಂ
ಏಯ್ ಅಷ್ಟೊಂದೆಲ್ಲ ಮಿಲಿಯನ್ ಆಗಿದೆ, ಏನು ಸುಮ್ಮನೆ ಮಾತಾ, ಎಲ್ಲರೂ ದುಡ್ಡು ಬರ್ತದೆ ಅಂತ ಹೇಳ್ತಾರೆ, ನಿಂಗೆ ಯಾಕೆ ಬಂದಿಲ್ಲ? ನನಗೆ ಗೊತ್ತಿಲ್ಲಪ್ಪ ಯಾಕೆ ಬಂದಿದ್ದು, ಗೊತ್ತಿಲ್ಲದ ಹೆಂಗೆ ಹೇಳಿ, ನನಗೆ ಬಂದಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಓಕೆ, ಈಗ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಅಥವಾ ನಿಮ್ಮ ಟೀಚರ್ಸ್ ಆಗಿರ್ಬೋದು, ಆ್ಯಂಡ್ ಎಲ್ಲರೂ ಕೂಡ ಈಗ ಮೀಡಿಯಾದಲ್ಲಿ ಕಾಣಿಸ್ಕೊತಿದ್ದೀರಾ, ಅಲ್ಲಲ್ಲೆಲ್ಲ ನಿಮ್ಮನ್ನ ಇಂಟರ್ವ್ಯೂಗಳು ಮಾಡ್ತಾ ಇದ್ದಾರೆ. ಈಗ ನಿಮ್ಮನ್ನ ನೋಡೋ ರೀತಿ ಹೇಗಿದೆ, ಏನು ಹೇಳ್ತಾರೆ ಇದನ್ನ ಇದೆಲ್ಲ ಆದ ಬಳಿಕ ನಿಮ್ಮಲ್ಲಿ ಅಂತ ಹೇಳಿ?
ಈಗ ಒಂದು ತಿಂಗಳಿಂದೆ ಓಕೆ, ನಮ್ಮ ಭಾಗಕ್ಕೆ ಗೊತ್ತಿತ್ತು ಇವನು ವೀಡಿಯೋ ಮಾಡ್ತಾನೆ, ಏನೋ ಕೆಲಸ ಇಲ್ಲದೆ ವೀಡಿಯೋ ಮಾಡ್ತಾನೆ ಅಂತ ಗೊತ್ತು.
ಹ್ಮ್ ಹ್ಮ್
ಈಗಲೂ ಹಂಗೆ ಅಂತಾರೆ. ಈಗ ಅಂದರೆ ನಾನು ಕೆಲಸ ಕೆಲಸ ಮಾಡ್ಕೊಂಡೇ ಫ್ರೀ ಟೈಮಲ್ಲಿ ಮಾಡ್ತಾಯಿದ್ದಿದ್ದು.
ಹ್ಮ್
ಅದು ತುಂಬ ಜನ ಗೊತ್ತಿಲ್ಲ, ಸುಮ್ಮನೆ ಮತ್ತು ಮಾತಾಡೋರಿಗೆ ಏನು ಕೆಲಸ ಎಲ್ಲ ಬಗ್ಸಿಲ್ಲ ಅಂತ. ಈಗ ನಮಗೆ ಹೊಟ್ಟೆ ಪಾಡು ನಮಗೆ ಗೊತ್ತಿರುತ್ತೆ, ಬರೀ ಅದನ್ನೇ ಮಾಡ್ಕೊತಿದ್ರೆ ಜೀವನ ನಡೆಯಲ್ಲ ಅಂತ ಗೊತ್ತು, ಹೌದಾ?
ಹ್ಮ್
ಹಾಗಾಗಿ ಈ ಒಂಥರ ಕೊಟ್ಟೂರು ಈಗ ಹೆಂಗೆ ಅಂದರೆ ನಮ್ಮ ಕೊಟ್ಟೂರು ಪ್ರೌಡು ಅನ್ನೋ ಥರ ಜನ ಅಲ್ಲಿನ ಜನ ಫೀಲ್ ಮಾಡ್ತಿದ್ದಾರೆ. ನಮ್ಮ ಕೊಟ್ಟೂರು ಹುಡುಗ, ಕೊಟ್ಟೂರು ಅಲ್ಲಿನ ಒಂದು ದೊಡ್ಡ ದೊಡ್ಡ ಏನು ವ್ಯಕ್ತಿಗಳಿರ್ತಾರೆ, ಅವರೆಲ್ಲ ಬಂದು ಸಣ್ಣ ಪುಟ್ಟದಾಗ ಒಂದು ಗೌರವ ಸಲ್ಲಿಸಿ ಹೋಗ್ತಾ ಇದ್ದಾರೆ, ಅದೊಂದು ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಮುಂದೆ ಈಗ ಒಂದು ಡ್ರೀಮ್ ಅಂತ ಇದ್ದೇ ಇರುತ್ತೆ. ಸೊ ನಿಮ್ಗೆ ಯಾಕೋ ಒಂಥರ ಬಣ್ಣದ ಕನೆಕ್ಷನ್ ಜಾಸ್ತಿ ಇದೆ ಅಂತ ನನಗೆ ಅನಿಸ್ತಾ ಇದೆ ಪರ್ಸನಲ್. ನಾನು ಈ ಥರ ಕೇಳೇ ಇಲ್ಲ, ಈಗ ಕೇಳ್ತಾ ಇದ್ದೀನಿ. ಆ ಸಿನಿಮಾ ಗಿನಿಮಾ ಮಾಡೋ ಆಸೆ, ಆ ಕಲಾವಿದನಾಗುವ ಆಸೆ ಹಂಡ್ರೆಡ್ ಪರ್ಸೆಂಟ್ ಇದ್ದ ಥರ ನಂಗೆ ಕಾಣಿಸ್ತಿದೆ. ಏನು ನಿಮ್ಮ ಡ್ರೀಮ್, ಏನು ಮುಂದೆ ಏನು ಮಾಡಬೇಕು ಅಂತ ನೀವು ಅನ್ಕೊಂಡಿದ್ದೀರಾ ಅಂತ ಹೇಳಿ?
ಅದೇ ಕಲಾವಿದ ಅಂದರೆ ಮುಂಚೆ ಒಂದಿತ್ತು, ಏನೇ ಅವಕಾಶ ಬೇಕಂದರೂ ಬೆಂಗಳೂರಿಗೆ ಬರಬೇಕಿತ್ತು, ಇಲ್ಲಿ ಅವ್ರನ್ನ ಸಾರ್ ಸಾರ್ ಅಲಿಬೇಕು. ಈಗ ಹಂಗಲ್ಲ, ಇದ್ದಲ್ಲೇ ಅವಕಾಶಗಳನ್ನ ಗಿಟ್ಸ್ಕೊ ಗಿಟ್ಸ್ಕೊಬೋದು. ಉದಾಹರಣೆ ನಾನು, ಅದಕ್ಕೆ ನಾನೇ ಉದಾಹರಣೆ. ತುಂಬ ನಮ್ಮ ಭಾಗದಲ್ಲೆಲ್ಲ ಈಗ ನೋ ನೀವೇ ನೋಡಿದ್ರೆ ಆ ಕಡೆ ಎಲ್ಲ ಇದ್ದಲ್ಲೇ ದೊಡ್ಡ ದೊಡ್ಡ ಹೆಸರು ಮಾಡಿದ್ದಾರೆ ಹುಡುಗರು. ಹಂಗಾಗಿ ಸಿನಿಮಾಕ್ಕೆ ಬಂದು ಇಲ್ಲಿ ಅರ್ನಿಂಗ್ ಮಾಡಬೇಕು, ಹೆಸರು ಮಾಡ್ಬೇಕು ಅಂತ ಈಗ ಇಲ್ಲ, ಡಿಜಿಟಲ್ ಮೀಡಿಯಮ್ ಈಗ ಎಲ್ಲ ಅಲ್ಲೇ ಅರ್ನಿಂಗ್ ಇದೆ. ನನಗೆ ಅದು ಗೊತ್ತಿರಲಿಲ್ಲ ಇಷ್ಟು ದಿವಸ, ಇಲ್ಲಿ ಕೂಡ ಒಳ್ಳೆಯ ಸಂಪಾದನೆ ಇದೆ ಇದರಿಂದ, ಅದ್ರ ಕಡೆ ಸ್ವಲ್ಪ ಫೋಕಸ್ ಮಾಡೋಣ ಅಂತ. ಸಿನಿಮಾ ತಲೆಯಲ್ಲಿಲ್ಲ, ಯಾಕಂದರೆ ನಮ್ಮಂಥವ್ರಿಗೆಲ್ಲ ಸಿನಿಮಾ ಸುಮ್ಮನೆ ಅವು
ಹ್ಮ್. ಯಾಕೆ ನಿಮ್ಮಂಥವ್ರಿಗೆಲ್ಲ, ನಿಮ್ಮಂಥ ಪ್ರತಿಭೆಗಳು ಎಷ್ಟೋ ಹೆಸರುಗಳು ಮಾಡಿದವರು ಇದ್ದಾರೆ. ಉತ್ತರ ಕರ್ನಾಟಕ ಅಂತ ಬಂದ ತಕ್ಷಣ ಅಲ್ಲಿಂದ ಎಷ್ಟೋ ಕಲಾವಿದರುಗಳು ಇಲ್ಲಿ ಬಂದು ಹೆಸರು ಮಾಡಿ ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಂತಹ ಸಾಕಷ್ಟು ಎಕ್ಸಾಂಪಲ್ಗಳಿದಾವೆ. ಯಾಕೆ ನಿಮಗಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿ?
ಅನುಭವಗಳಾಗಿದ್ದಾವಲ್ಲ, ಅಂದರೆ ಏನಂತೀವಿ, ಮನಸ್ಥಿತಿ ಅಷ್ಟೊಂದಿಲ್ಲ.
ಹಾ.
ನಾ ಈಗ ಹೋದ್ರೂ ಅದು ಸಿನಿಮಾ ಅಂದರೆ ಇಂಡಸ್ಟ್ರಿಗೆ ಹೋದ್ರೆ ಅಷ್ಟು ಕೆಲಸ ಬಗ್ಸೆಲ್ಲ ಬಿಟ್ಟು ಹೋಗ್ಬೇಕು, ಅಲ್ಲಿ ಅರ್ನಿಂಗ್ ಬರ್ತಿಲ್ಲ ಅಂದರೆ ಬರುತ್ತೆ, ನಮ್ಮ ಟೈಮಿಗೆ ಬರೋಲ್ಲ. ಅದು ಮನೆ ಕಡೆ ನೋಡ್ಕೊಳಕ್ಕಾಗಲ್ಲ, ಏನೋ ಕಮಿಟ್ಮೆಂಟ್ ಇರ್ತವೆ.
ಹ್ಮ್.
ಅದು ಅಂದರೆ ಯಾರಿಗೂ ಬೇಡ ಈಗ ಏನೋ ಅದು ಗುಂಗಲ್ಲಿಲ್ಲ ಮೇಡಮ್. ಏನೋ ಈಗ ಏನೋ ಪಾಪ್ಯುಲಾರಿಟಿ ಬಂದ್ಬಿಡುತ್ತೆ, ನನಗೆ ಅವಕಾಶಗಳು ಬರ್ತವೆ, ಹೋಗ್ಬಿಡ್ತೀನಿ ಅಂತ ಆ ಥರ ಗುಂಗಿಲ್ಲ.
ಹ್ಮ್.
ಇದು ಒಂದೇ ಬಂದಿದೆ, ಒಂದು ಲಕ್ಕು ಬಂದಿದೆ, ಅದರ ಹಿಂದಿನ ನನ್ನ ಜೀವನ ಕಟ್ಕೊಳ್ಳೋಕೆ ನೋಡೋಣ.
ಹ್ಮ್. ಹ್ಮ್.
ಆ ದೊಡ್ಡಣ್ಣ ಬರ್ತಾನಂತ ಬೇಡ, ದೊಡ್ಡಣ್ಣ ಬಂದಾಗ ಹೋಗೋಣ.
ಹ್ಮ್. ಹ್ಮ್.
ಈಗ ಏನು ನಮ್ಮ ಹತ್ರ ಏನಿದೆ ಸೋರ್ಸ್ ಇದೆ, ಏನೇನು ಮಾಡ್ಕೋಬೋದು, ಇದರಲ್ಲೇ ಮಾಡ್ಕೊಳೋಣ ಅಂತ ಒಂದು ಆಲೋಚನೆ ಮಾಡ್ತಾಯಿದ್ದೀನಿ.
ಹ್ಮ್. ಓಕೆ. ಏನ್ ಇಟ್ಟಿದ್ರೆ ಕ್ಯಾಮ್ರಾಗಳು? ಈಗ ವಿಡಿಯೋಗಳು ಮಾಡೋದಂದ್ರೆ ಕೆಲವರು ಒಳ್ಳೊಳ್ಳೆ ಕ್ಯಾಮ್ರಾಗಳು ಇಟ್ಕೊಂಡಿರ್ತಾರೆ. ನಿಮ್ಮಲ್ಲಿ ಇರುವಂತಹ ಇಕ್ವಿಪ್ಮೆಂಟ್ಸ್ಗಳ ಬಗ್ಗೆ ಹೇಳೋದಾದ್ರೆ ಏನೇನು ಇಟ್ಕೊಂಡಿದ್ದೀರಾ? ಎಡಿಟ್ ಮಾಡ್ಬೇಕಂದ್ರೆ ಎಡಿಟಿಂಗು ಗೊತ್ತಿರಬೇಕು, ಆ ಕಲೆಗಳ ಬಗ್ಗೆ ಹೇಳೋದಾದ್ರೆ.
ಮೇಡಮ್ ಅವರೇ, ನನ್ನ ಹತ್ರ ಮುಂಚೆ ನಾನು ಫೋನಲ್ಲಿ ಮಾಡ್ತಿದ್ದೆ, ಗೂಗಲ್ ಪಿಕ್ಸೆಲ್ ಇತ್ತು ನನ್ನ ಹತ್ರ. ಅದನ್ನ ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು. ಸೆಕೆಂಡ್ ಅಂದರೆ ವೀಡಿಯೋ ಕ್ವಾಲಿಟಿ ಬರೋಕ್ಕಂತಲೇ ಚೆನ್ನಾಗಿತ್ತೆ ಫೋನ್ ಅಂತ ಹೇಳಿದ್ರು, ಅಂತ ತೊಗೊಂಡಿದ್ದೆ. ಅದಾಗಿ ಒಂದು ವರ್ಷಕ್ಕೆ ಒಂದು D S L R camera ತೊಗೊಂಡೆ. ಅದು ಆ್ಯಕ್ಚುಲಿ ನಾನು ತೊಗೊಂಡಿದ್ದಲ್ಲ, ನನ್ನ ತಮ್ಮ ಕೊಡಿಸಿದ್ದು. ನನ್ನ ತಮ್ಮ ತೊಗೊಂಡೆ. ಈಗ ಅದರಲ್ಲೇ ವೀಡಿಯೋ ಶೂಟ್ ಮಾಡೋದು, ನಾನೇ ಎಡಿಟಿಂಗ್ ಮಾಡೋದು. ವೀಡಿಯೋ ಮಾಡೋಕೆ ಹೋದ್ರೆ ನಾನು ಒಬ್ಬನೇ ಹೋಗೋದು, ಒಂದು ಸ್ಟ್ಯಾಂಡ್ ತೊಗೊತೀನಿ, ಸ್ಟ್ಯಾಂಡ್ ಇಕ್ತೀನಿ ಎದುರುಗಡೆ, ವೀಡಿಯೋ ಮುಗಿಸ್ಕೊತೀನಿ, ಬರ್ತೀನಿ. ಎಡಿಟಿಂಗ್ ಮೊಬೈಲಲ್ಲೇ ಮಾಡ್ತೀನಿ. ನಾನು ಶಾರ್ಟ್ ಫಿಲ್ಮ್ ಕೂಡ ಮಾಡಿದ್ದೀನಿ, ಅವು ಅವನು ಸಹ ಮೊಬೈಲಲ್ಲೇ ಎಡಿಟ್ ಮಾಡೋದು. ಅವು ಒಳ್ಳೊಳ್ಳೆ ವ್ಯೂಸ್ ಇದೆ, ಐದು ಲ ಐದು ಲಕ್ಷ ಆರು ಲಕ್ಷ ಒಳ್ಳೊಳ್ಳೆ ವ್ಯೂಸ್ ಇದೆ ಎಲ್ಲ ಮೊಬೈಲಲ್ಲೇ.
ಹೌದಾ? ಹಾ. ಹಾ.
ನೋಡಿದವ್ರಿಗೆ ಏ ಶಾರ್ಟ್ ಫಿಲ್ಮಲ್ಲಿ ಎಡಿಟ್ ಮಾಡ್ತಾನೆ.
ಹಾ.
ನಾನು ಯಾರಿಗೂ ಹೇಳ್ಕೊಂಡಿರಲಿಲ್ಲ, ಯಾರು ಅಂದರೆ ನಾನು ಸುಮ್ಮನೆ ಸ್ಕೋಪಿಗಿರಲ್ಲ ಅಂತ ಸಿಸ್ಟಮಲ್ಲಿ ಮಾಡ್ತಾನಿದ್ದೆ.
ಹ್ಮ್.
ಈಗ ನಿಮ್ಮ ಹತ್ರ ಹೇಳಕತ್ತೀನಿ, ಎಲ್ಲ ಮೊಬೈಲಲ್ಲೇ ಮಾಡೋದು ಎಲ್ಲ.
ಏಯ್ ಸೂಪರ್. ಸೊ ಇಷ್ಟೆಲ್ಲ ಟ್ಯಾಲೆಂಟ್ ಇದ್ರೂ ಕೂಡ ಯಾಕೆ ನೀವು ಇಂಡಸ್ಟ್ರಿಗೆ ಬರಬಾರ್ದು ಅಂತ, ಯಾಕೆ ಬರೋ ಮನಸ್ಸಿಗೆ? ಶಾರ್ಟ್ ಮೂವಿ ಮಾಡಿದ್ದೀರಾ, ಐಡಿಯಾಗಳಿದಾವೆ, ಆ್ಯಕ್ಟಿಂಗು ಸ್ವಲ್ಪ ಇದೆ, ಯಾಕೆ ಬರಬಾರ್ದು? ಯಾಕೆ ಆಸೆ ಇಲ್ವಾ ಅಥವಾ ನನಗೆ ಅವಕಾಶಗಳು ಸಿಗಲ್ವಾ ಅಂತನಾ, ಯಾವ ಥರ ಅಂತ ಹೇಳಿ, ಅಥವಾ ಯಾ ಯಾಕೆ ಆ ಥರ ಮನಸ್ಥಿತಿ ಅಂತ?
ಅಂದರೆ ಅದು ಪ್ರೊಸೆಸ್ ಜಾ ತುಂಬ ದಿನ ತುಂಬ ಹಿಡಿಯುತ್ತೆ.
ಹ್ಮ್.
ಸಿನಿಮಾ ಅನ್ನೋದು ಎರಡು ತಿಂಗಳು ಮೂರು ತಿಂಗಳು ಆಗೋದಂಥದ್ದಲ್ಲ, ವರ್ಷ ವರ್ಷ ಆಗ್ಬೋದು, ಅಥವಾ ಕೆಲವೊಂದು ಸಿನಿಮಾಗಳು ರಿಲೀಸ್ ಆಗದಿರ್ಬೋದು.
ಹ್ಮ್.
ದೊಡ್ಡ ದೊಡ್ಡ ಸಿನಿಮಾಗಳಿಗೆಲ್ಲ ನಮ್ಗೆ ಹೊಸಬ್ರೇನು ಅವಶ್ಯಕತೆ ಇರಲ್ಲ, ಯಾಕಂದರೆ ಪಳಿಗಿರೋರನ್ನ ಬ ಹಾಕ್ಕೊಂತಾರೆ. ಇವಾಗ ಕೆಲವೊಂದು ಹೊಸ ಸಿನಿಮಾಗಳು ರಿಲೀಸ್ ಆಗೋದೇ ಡೌಟು.
ಹ್ಮ್.
ನಾನು ನಮ್ಮ ಹುಡುಗರೆಲ್ಲ ಮಾಡಿದ್ರಲ್ಲ, ಹಂಗಾಗಿ ಅಲ್ಲಿ ಕೊಡೋ ಸಮಯನ ಈ ಏನು ಈ ಯೂಟ್ಯೂಬ್ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಕೊಟ್ಟರೆ ಅದೇ ಅರ್ನಿಂಗು, ಅದೇ ಹೆಸರು, ಅದೇ ಫೇಮ್ ಇಲ್ಲೇ ತೊಗೋಬೋದು.
ಹ್ಮ್.
ಆ ಥರ ಅಂದರೆ ಮೈಂಡ್ಸೆಟ್ ಬಂದುಬಿಟ್ಟಿದೆ.
ಹ್ಮ್.
ಅದಕ್ಕೆ ಬೇಡ.
ಅದಕ್ಕೆ ಅಲ್ಲ, ಬೇಡ ಅಂತಿಲ್ಲ, ನೋಡೋಣ.
ಹಾಂ, ಮುಂದೆ ನೋಡೋಣ ಅಂತ.
ಈಗ ಈಗ ನಾ ಅಂದರೆ ಹುಡ್ಕೊಂಡು ಹೋಗೋದು ಹುಡ್ಕೊಂಡು ಹೋಗ್ತಾಯಿದ್ವಿ ಮುಂಚೆ, ಈಗ ಬೇಡ.
ಹ್ಮ್
ಈಗ ಈಗ ಬರ್ತಾ ಬರ್ತಾ ನಮಗೆ ಏಜ್ ಆಗ್ತಾ ಅಂದರೆ ಮದುವೆ ಏಜ್ ಆಗ್ತಾ ಬಂತು, ತಂದೆ ತಾಯಿ ವಯಸ್ಸಾಗ್ತಾಯಿದೆ.
ಹ್ಮ್
ನಾವು ಬರೀ ಆ ಕಡೆ ಸಿನಿಮಾ ಸಿನಿಮಾ ಅಂತ ಹೋದ್ರೆ ದುಡ್ಡಿಲ್ದಲೆ.
ಹ್ಮ್
ಈಗ ಸ್ವಲ್ಪ ಹೆಂಗೋ ಕಲ್ತಿದ್ದೀವಿ, ಈಗ ಎಷ್ಟು ಎಷ್ಟೆಷ್ಟು ಹೆಸರು ಮಾಡಿದ್ವಿ, ಒಂದು ಗ್ರಿಪ್ ಇದೆ ಸೋಷಿಯಲ್ ಮೀಡ್ಯಾದಲ್ಲಿ, ಈ ಥರ ಕಂಟೆಂಟು ಈ ಥರ ಹಾಕಿದರೆ ಈ ಥರ ಮಾಡಬೇಕು ಅಂತ.
ಹ್ಮ್ ಹ್ಮ್
ಹಾಗಾಗಿ ಅದೇ ಫೇಮ್ನ ಇಲ್ಲೇ ಕೊಡ್ತಾರೆ ಜನ, ಅದೇ ಅದೇ ಅರ್ನಿಂಗ್ ನಾವು ಇಲ್ಲೇ ಮಾಡೋದು.
ಹ್ಮ್
ಹಾಗಾಗಿ ಆ ಮೈಂಡ್ಸೆಟ್ಟಲ್ಲಿ ಈಗ ಯೂಟ್ಯೂಬ್ ಕಡೆ ಅಥವಾ ಈ ಸೋಷಿಯಲ್ ಮೀಡ್ಯಾ ಕಡೆ ಫೋಕಸ್ ಮಾಡ್ತಾಯಿದ್ದೀನಿ.
ಓಕೆ, ಇಂಡಸ್ಟ್ರಿ ಅಂತ ಬಂದಾಗ ಯಾರು ನಿಮ್ಗೆ ತುಂಬ ಇಷ್ಟ? ಕಲಾವಿದರು ಯಾರನ್ನ ತುಂಬ ಇಷ್ಟಪಡ್ತೀರಾ? ಯಾವ ನಟನ ಅಥವಾ ನಟಿಯನ್ನ ಇಷ್ಟಪಡ್ತೀರಾ? ಯಾವ ಆ ನಟಿಯದು ಅಥವಾ ನಟಂದು ಯಾವ ಗುಣ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ?
ನನಗೆ ಮೊದಲನೇದಾಗಿ ಸಿನಿಮಾ ನಟರು ಅಂತ ನೆನಪಿಗೆ ಬರೋದೇ ಅಣ್ಣವರು.
ಹ್ಮ್ ಹ್ಮ್
ನಮ್ಮ ಫುಲ್ ಫ್ಯಾಮಿಲಿಯೆಲ್ಲ ಅಣ್ಣವ್ರ ಭಕ್ತರು, ಅಣ್ಣವ್ರ ಫ್ಯಾನ್ಸು.
ಹ್ಮ್
ನಾನು ಪುನೀತ್ ಸರ್ ಅಭಿಮಾನಿ.
ಏನು ಹೇಳ್ತೀರಾ ಅಪ್ಪು ಸರ್ ಬಗ್ಗೆ? ಒಂದ್ ವೇಳೆ ಈಗ ಅಪ್ಪು ಸರ್ ಇದ್ದಿದ್ರೆ ಅವರು ನೋಡ್ತಿದ್ರು.
ಹೌದು ಬಿಡಿ ಮೇಡಮ್, ಅದು ಎಮೋಷನ್ ಆಗುತ್ತೆ ಅಪ್ಪು ಸರ್ದೇ ಹೇಳಿದ್ರೆ ಖುಷಿ ಇದೆ.
ಹ್ಮ್ ಹ್ಮ್
ಅಂದ್ರೆ
ನೋಡಿದ್ರೆ ಯಾವತ್ತಾದ್ರೂ ಅಪ್ಪು ಸರ್?
ಹಾಂ ನೋಡಿದ್ದೀವಿ, ಅವ್ರ ಹತ್ರ ಒಂದು ಸೆಲ್ಫಿನೂ ಕೂಡ ತಗೊಂಡಿದ್ವಿ. ವರ್ಕ್ ಮಾಡಬೇಕಾದ್ರೆ ಸೆಲ್ಫಿನೂ ತೊಗೊಂಡಿದ್ವಿ.
ಹಾಂ ಹಾಂ ಎಲ್ಲಿ ಎಲ್ಲಿ ಸಿಕ್ಕಿದ್ರು, ಎಲ್ಲಿ ನೋಡಿ?
ಒಟ್ಟು ನೀವು ಇಲ್ಲೇ ಶೂಟಿಂಗಲ್ಲೇ ಸೆಟ್ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಅವ್ರದ್ದೇ ಒಂದು ಇದು ಯಾವುದದು ಅವ್ರದ್ದೇ ಒಂದು ಓನ್ ಬ್ಯಾನರಲ್ಲಿ ಒಂದು ಸಿನಿಮಾ ಮಾಡ್ತಿದ್ರು.
ಹಾಂ
ಅದಕ್ಕೆ ನಾನು ಸೆಟ್ ಬಾಯಾಗಿ ಹೋಗಿದ್ದೆ.
ಹಾಂ ಹಾಂ ಹೌದಾ?
ಆಗ ವಿಸಿಟಿಗೆ ಬರೋರು ಸೆಟ್ಟಿಗೆ, ಆಗ ತೊಗೊಂಡಿದ್ದು. ಅಂದರೆ ಅದು ಇಂಡಿವಿಜುವಲ್, ಅಂದರೆ ಒಬ್ಬೊಬ್ಬರೇ ಹಿಂಗೆಲ್ಲ ಗುಂಪಲ್ಲಿ ತೆಗೆ ಫುಲ್ ಫೋನ್ ನಾನು ತಗೋಬೇಕು ಸೆಲ್ಫಿ ನೀನು ತಗೋಬೇಕು, ಆ ಟೈಮಲ್ಲಿ ಹಿಂಗೆ ತೊಗೊಂಡಿದ್ದು ಒಂದು ಕ್ಯಾಪ್ಚರ್ ಆಗಿ ಆಗಿರೋದು.
ಹಾಂ ಹಾಂ ಅಂದ್ರೆ ಈಗ ಒಂದ್ ವೇಳೆ ಅವ್ರು ಇದ್ರೆ ಅವ್ರು ನೋಡ್ತಾ ಇದ್ರು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಅವ್ರನ್ನ ದೇವ್ರು ಅಂತಾನೆ. ಯಾಕೆ ಅಪ್ಪು ಸರ್ ಅಂದ್ರೆ ಅಷ್ಟು ಇಷ್ಟ ನಿಮ್ಗೆ? ಈಗ ಯಾವ ಗುಣ ನಿಮ್ಗೆ ಅಪ್ಪು ಸರ್ದು ಇಷ್ಟ ಅಂತ ಹೇಳಿ?
ಅಪ್ಪು ಸರ್ದು ಅಂದರೆ ಸ್ಟಾರ್ಟಿಂಗ್ ಅವ್ರನ್ನ ಇಷ್ಟಪಟ್ಟಿದ್ದು ಚಿಕ್ಕ ವಯಸ್ಸಿಂದ ಅವರು ಪಾತ್ರಗಳೆಲ್ಲ ನೋಡಿ, ಅವ್ರು ಮತ್ತೆ ಆಮೇಲೆ ಬರ್ತಾ ಬರ್ತಾ ಡ್ಯಾನ್ಸ್, ಮೇನ್ ಡ್ಯಾನ್ಸ್ ಅವ್ರದ್ದು, ಏ ಪುನೀತ್ ಸರ್ ಡ್ಯಾನ್ಸ್ ಅಂದ್ರೆ.
ಹ್ಮ್ ಹ್ಮ್
ಆಮೇಲೆ ಬರ್ತಾ ಬರ್ತಾ ನಮಗೆ ಸ್ವಲ್ಪ ಮೆಚೂರ್ ಬಂದಾಗ ವ್ಯಕ್ತಿತ್ವ, ಮನಸ್ಸು, ಅವ್ರ ಮಾತುಗಾರಿಕೆ, ಅವ್ರವ್ರು ಕೊಡ್ತಿದ್ದ ನಡೆಸ್ಕೊಡ್ತಿದ್ದ ಒಳ್ಳೊಳ್ಳೆ ಜನಪ್ರಿಯತೆ ಕಾರ್ಯಕ್ರಮಗಳು, ಎಲ್ರಿಗೂ ಅನು ಉಪಯೋಗ ಆಗುವಂಥ ಕಾರ್ಯಕ್ರಮಗಳು, ಅದು ಅವರು ಹಂಗಾಗಿ ಅವ್ರ ಸರಳತೆ, ಅಪ್ಪಾಜಿ ಅವರು ಏನು ಸರಳತೆ ಇದೆ ಅವ್ರ ಹತ್ರನೇ ಇತ್ತು, ಗೊತ್ತಿರೋದು ಎಲ್ರಿಗೂ.
ಹ್ಮ್ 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 ಹ್ಮ್
ಹಂಗಾಗಿ ಅವ್ರು ಬ ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಇದ್ದಾಗ ಇಷ್ಟಪಟ್ಟಿದ್ದು ಅವ್ರು ಡ್ಯಾನ್ಸ್ ಅಂತ, ಫಸ್ಟಿಗೆಲ್ಲ ಆ್ಯಕ್ಟಿಂಗ್ ಮಾಡೋರು ಅಂತ.
ಹ್ಮ್ ಹ್ಮ್
ಆಮೇಲೆ ಬರ್ತಾ ಸ್ವಲ್ಪ ನಮ್ಮ ಮೆಚೂರ್ಡ್ ಬಂದಾಗೆಲ್ಲ ಅವರು ಒಳ್ಳೆಯ ಗುಣಗಳು, ಅವ್ರು ಮಾಡ್ತಿದ್ದ ಕೆಲಸಗಳೆಲ್ಲ ತುಂಬ.
ಓಕೆ, ಲವ್ವು, ಕ್ರಶ್ಶು ಇದು ಯಾವುದು ನಿಮ್ಮ ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ನಾನು ನಂಬೋದೇ ಇಲ್ಲ. ಸೊ <laughs> ನಿಮ್ಮ ಲವ್ವು ಕ್ರಶ್ ಬಗ್ಗೆ ಹೇಳೋದಾದ್ರೆ?
ಲವ್ ಆಗಿಲ್ಲ ಮೇಡಮ್, ನಿಜ ಹೇಳ್ಬೇಕಂದ್ರೆ ಆಗಿಲ್ಲ. ಕ್ರಶ್ಗಳು ಅದೇ ಕಾಲೇಜ್ ಟೈಮಲ್ಲಿ ನಾ ಆ್ಯಕ್ಚುಲಿ ಈ ಕವಿತೆಗಳು ಹುಟ್ಟಿದ್ದೇ ಆ ಕ್ರಶ್ಗಳ ಕ್ರಶ್ಶಿಂದನೇ ಕ್ರಶಿಂದನೇ.
ಹ್ಮ್ ಹ್ಮ್
ಅವ್ರ ಹೆಸ್ರ ಮೇಲೆ ಡೈಲಾಗ್ ಬರೀತ ಕವಿತೆಗಳು ಬರೀತಿದ್ದೆ.
ಹ್ಮ್
ಅದೇ ಮುಂದೊಂದು ದಿನ ಹಿಂಗೆ ಬರ್ ಕೆಲವರು ಕಾಲೇಜ್ ಟೈಮಲ್ಲಿ ಎಲ್ಲ ಹುಡುಗರು ಕವಿಗಳಾಗ್ತಾರೆ, ಆದರೆ ನಂದೇನೋ ಒಂದು ಗುಣ ಅದು ನನಗೆ ಕ್ಯಾರಿ ಮಾಡ್ಕೊತ ಬಂದೆ, ಬರ್ಕೊತ ಬರ್ಕೊತ ಬಂದು ಉಳಿಸ್ಕೊಂಡಿದ್ದೀನಿ.
ಹ್ಮ್ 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 ಸೂಪರ್. ಎಸ್, ಇವತ್ತು ಟ್ರೆಂಡಿಂಗ್ನಲ್ಲಿದ್ದೀರಾ, ಇನ್ನು ಮುಂದೆ ಒಳ್ಳೊಳ್ಳೆ ಹಂಡ್ರೆಡ್ ಪರ್ಸೆಂಟ್ ಇದು ಒಂಥರ ನಿಮಗೆ ಪ್ಲಸ್ ಆಗಿರೋದ್ರಿಂದ ನಮಗೂ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮ್ಮ ಕಡೆಯಿಂದ ನೋಡ್ಬೋದು ಅಂತ ಅನಿಸುತ್ತೆ. ಏನು ಹೇಳ್ತೀರಾ? ಆ್ಯಂಡ್ ನಿಮ್ಮ ತಂದೆ ತಾಯಿ ಏನು ಹೇಳಿದ್ರು ಅಂತ ಹೇಳಲಿಲ್ಲ ಈ ವಿಡಿಯೋದ ಬಗ್ಗೆ?
ಹಾಂ, ಅಯ್ಯೋ ಅವ್ರಿಗೆ ಫುಲ್ ಖುಷಿ ಇದೆ. ಅದೇ ಹೇಳ್ತೀನಲ್ಲ, ಎಲ್ಲಿ ಹೋದ್ರು ಬಂದರು ನಮ್ಮ ಅಪ್ಪಾಜಿ ಮತ್ತು ಸಾಮಾನ್ಯ ಕೂಲಿ ಕಾರ್ಮಿಕ ಅಲ್ಲ, ಅವ್ರು ಸಾಹುಕಾರ್ಗಳು. ಅವ್ರ ಮ ನೋ ಮೊಬೈಲ್ ನೋಡೋಕಾರ ನಮ್ಮ ಅಪ್ಪಾಜಿ ಹೆಸ್ರು ಹನುಮಂತ, ಏನ್ಲೇ ಹನುಮಂತ ನಿನ್ನ ಮಗ ನೋಡು ಫೋನಾಗ ಬರ್ತಾನೆ, ಟಿ ವ್ಯಾಗ ಬರ್ತಾನೆ, ಏ ಭಾರಿ ಬಿಡ್ಲೆ ಅಂದ.
ಹ್ಮ್. ಹ್ಮ್. ಹ್ಮ್.
ಅಪ್ಪ ಖುಷಿ ಪಡ್ತಾರೆ ಒಳಗೆ, ಹ್ಞೂ ಬುದ್ಧಿ ಹ್ಞೂ ಬುದ್ಧಿ ಹ್ಞೂ ಸ್ವಾಮಿ ಹ್ಞೂ ಸಾವ್ಕಾರ ಅನ್ಕಂತ ಬಂದು ಮನೆಗೆ ಹೇಳ್ತಿರ್ತಾರೆ ಖುಷಿ.
ಹ್ಮ್.
ಏ ಇವತ್ತು ನಮ್ಮ ಸಾವ್ಕಾರ ನಿನ್ನ ಭಾಳ ಹೊಗಳಿ ಬಿಟ್ಟು ಹೊಗಳಿ ಬಿಟ್ಟಲೆ ತಮ್ಮ ಅಂದಾಗ ಭಾಳ ಖುಷಿ ಆಯ್ತು ನನಗೆ, ಹೆಮ್ಮೆ ಆಯ್ತು ನನಗೆ ಅಂದಾಗ ಒಂದು ನಮ್ಮ ಅಪ್ಪನ ಖುಷಿ ನೋಡಿ ನಮಗೆ ಖುಷಿ ಆಗುತ್ತೆ.
ಹ್ಮ್. ಓಕೆ, ನಿಮ್ಮ ಧ್ವನಿ ಚೆನ್ನಾಗಿದೆ, ಯಾವ್ದಾದ್ರು ಒಂದು ಹಾಡು ಹೇಳ್ಬೋದಾ? ಇಷ್ಟದ ಹಾಡು ಹೇಳ್ಬೋದಾ?
ಧ್ವನಿ ಚೆನ್ನಾಗಿದೆ, ಆದರೆ ಅಲ್ಲಲ್ಲ ಆಡುವಂಥ ಧ್ವನಿ ಅಲ್ಲ.
ಹಾಡು <laughs> ಹಾ, ಪರವಾಗಿಲ್ಲ, ಯಾವ ಇಷ್ಟ ಅಪ್ಪು ಸರ್ ಅವರದ್ದು ಹಾಡು ಹೇಳಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ನೋಡು ಎಂತ ಚಂದ, ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. Thank you madam. ಏನಾದ್ರು ತಪ್ಪಾಗಿ ಆಡಿದ್ರೆ ಕ್ಷಮೆ ಇರಲಿ.
ಎಸ್ ಕನಕ, ಇವತ್ತು ಎಲ್ರಿಗೂ ಕೂಡ ನೀವು ಇಷ್ಟ ಆಗಿದ್ದೀರಾ, ನಿಮ್ಮ ವಿಡಿಯೋಗಳು ಇಷ್ಟ ಆಗ್ತಿದೆ ಆ್ಯಂಡ್ ನಿಮ್ಮ ಫಾಲೋವರ್ಸ್ ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ನಿಮ್ಮನ್ನ ಪ್ರೀತಿ ಮಾಡಿದಂಥವ್ರಿಗೆ ಆ್ಯಂಡ್ ನಿಮ್ಮ ವಿಡಿಯೋನ ಲೈಕ್ ಶೇರ್ ಮಾಡಿ ರೀಲ್ಸ್ ಮಾಡ್ತಿರುವಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಬರೀ thanks ಅಂದ್ರೂ ಸಣ್ಣದೇ, ಆದರೆ ಆ ಬೇರೆ ಆಪ್ಷನ್ ಇಲ್ಲ.
ಹ್ಮ್. ಹ್ಮ್.
ನನ್ನ ಪ್ರೋತ್ಸಾಹಿಸಿದ ಎಲ್ಲ ಜನತೆಗೂ, ನಮ್ಮ ಭಾಗದ ಜನತೆಗೂ, ಎಲ್ಲ ಇಡೀ ಕರ್ನಾಟಕ ಜನತೆ ಯಾರ್ಯಾರು ನಾನು ಒಪ್ಕೊಂಡಿದ್ದಾರೆ, ಏನೇನೋ ಹುಡುಗನ ಹತ್ರ ಏನೋ ಟ್ಯಾಲೆಂಟ್ ಇದೆಯಪ್ಪ, ಇವನ್ನ ಏನೋ ಮಾಡಿದ್ದಾನೆ ಅಂತ ಹೇಳಿ ಏನು ಪ್ರೀತಿ ಕೊಟ್ಟಿದ್ದಾರಲ್ಲ, ಈಗ ಪ್ರೀತಿಯಿಂದ ಫಾಲೋ ಆಗಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಶೇರ್ ಮಾಡ್ತಿದ್ದಾರೆ, ಅವ್ರಿಗೆಲ್ಲರಿಗೂ ಹೃದಯಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳು.
ಹ್ಮ್. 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 ಓಕೆ, ಮುಂದೆ ನಾವು ಯಾವ ಥರ ವಿಡಿಯೋಗಳನ್ನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಆ್ಯಂಡ್ ನಿಮ್ಮ ಎಜುಕೇಷನ್ ಬಗ್ಗೆ ಹೇಳೋದಾದ್ರೆ?
ನಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ, ಕಾಮರ್ಸ್ ಸ್ಟೂಡೆಂಟ್ ಹೇಳಿದೆ.
ಹ್ಮ್.
ಹಂಗಾಗಿ ಅದೇ ಇದೇ ರೀತಿಯೇ ಇರುತ್ತೆ.
ಹ್ಮ್.
ಅಂದರೆ ಹೆಂಗೆ ಹೇಳ್ತಾ ಅದೇ ಅದೇ ಸೇಮ್ ಇದೇ ರೀತಿಯೇ ವೀಡಿಯೋಗಳು ಇರ್ತವೆ. ನೋಡೋಣ, ಇದರಿಂದ ಏನೋ ಮತ್ತೇನಾರು ಹೆಲ್ಪ್ ಆಗೋ ಥರ, ಎಲ್ರಿಗೂ ಒಳ್ಳೆ ಮೆಸೇಜ್ ಇರೋ ಥರ ಏನೋ ಮಾಡ್ಬೇಕಂತ ಇದೆ.
ಹ್ಮ್.
ಈಗ ಯಾಕಂದರೆ ಇಷ್ಟು ಇಷ್ಟು ದಿವಸ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ವಿ, ಇವಾಗ ಇಲ್ಲ, ಜನಗಳು ನಮ್ಮನ್ನ ನೋಡ್ತಾ ಗಮನಿಸ್ತಾ ಇದ್ದಾರೆ.
ಹ್ಮ್. ಗಮನಿಸ್ತಾ
ಏನಾದರೂ ಸ್ವಲ್ಪ ಏನಾರು ಎಡವಟ್ಟಾದರೂ ಕೊಂಕು ಹುಡುಕ್ತಾರೆ, ಚುಚ್ಚುತ್ತಾರೆ.
ಹ್ಮ್.
ಅಂದರೆ ಅವ್ರು ಚುಚ್ಚೋದೇ ನಮ್ಮ ನಾವು ತಿದ್ದಲಿ ಅಂತ.
ತಿದ್ಕೊಳ್ಳಿ ಅಂತ.
ಈಗ ಎತ್ತಿಗೆ ಚಾಟಿ ಬೀಸೋದು ಅಡ್ಡ ದಿಡ್ಡಿ ಹೋಗ್ತಿದೆ, ಸರಿಯಾಗಿ ಹೋಗಲಿ ಅಂತ. ಹಂಗೆ
ಹೌದು ಹೌದು.
ಎಲ್ರಿಗೂ ಸ್ವಲ್ಪ ಮೆಸೇಜ್ ಕೊಡುವಂಥ ವೀಡಿಯೋ ಇನ್ಮೇಲೆ ಮಾಡ್ತೀನಿ.
ಎಸ್ ಕನಕ, ಊರಿಂದ ವಿಜಯನಗರದಿಂದ ಬಂದು ನಮ್ಗಳಿಗೆ ಸಿಕ್ಕಿ ನಮ್ಗಳಿಗೆ ನಿಮ್ಮ ಅನುಭವ, ನಿಮ್ಮ ವಿಡಿಯೋಗಳ ಬಗ್ಗೆ ಆ್ಯಂಡ್ ನಿಮ್ಮ ಜರ್ನಿಯ ಬಗ್ಗೆ ಹೇಳ್ಕೊಂಡ್ರಿ. Thank you so much. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡಿ, ಆ ವಿಡಿಯೋಗಳ ಮೂಲಕ ಒಳ್ಳೊಳ್ಳೆ ಸಂದೇಶಗಳನ್ನು ರವಾನಿಸುವಂಥ ಕೆಲಸವನ್ನು ಮಾಡಿ. ನೀವು ಏನು ಅನ್ಕೊಂಡಿದ್ದೀರೋ ಆ ಕನಸೆಲ್ಲ ನನಸಾಗಲಿ ಅಂತ ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. Thank you so much Kanaka.
Thank you madam, thank you so much. ನನ್ನನ್ನು ಒಂದು ನನ್ನ ಸಂದರ್ಶನ ಮಾಡಿ ಜನಗಳಿಗೆ ನನ್ನನ್ನು ತೋರಿಸ್ತಿರೋದಕ್ಕೆ ನಾನು ನಿಮಗೆ ಆಭಾರಿಯಾಗಿದ್ದೀನಿ. Thank you, thank you.
Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ, ಇನ್ಸ್ಟಾಗ್ರಾಮ್ ಆಗಲಿ ಎಲ್ಲೋಗ್ಲಿ ಓಪನ್ ಮಾಡ್ರೆ ಓನಲ್ಲ ನೀನಲ್ಲ karimani malika ninalla ಡಂಗಣಕ್ ಡಂಗಣಕ್ ಅಂತ ಫುಲ್ ಕಂಪ್ಲೀಟ್ ಇಪ್ಪತ್ತೈದು ವರ್ಷಗಳ ಬಳಿಕ ತನಕ ವೈರಲ್ ಮಾಡಿಸಿ ಟ್ರೆಂಡಿಂಗ್ನಲ್ಲಿಟ್ಟು ಎಲ್ಲರೂ ರೀಲ್ಸ್ನಲ್ಲಿ ಅದನ್ನೇ ರೀಲ್ಸ್ ಮಾಡೋ ರೀತಿ ಮಾಡಿದಂತಹ ವ್ಯಕ್ತಿ ಇವರು ಕನಕ. ಸೊ ಅವರು ಕಂಡ ಕನಸೆಲ್ಲವೂ ಕೂಡ ನನಸಾಗಲಿ. ಇವತ್ತು ನಮ್ಗೆ ಟೈಮ್ ಕೊಟ್ಟು ಊರಿಂದ ವಿಜಯನಗರದಿಂದ ಇಲ್ಲಿ ಬಂದು ನಮ್ಮ ಜೊತೆ ಮಾತನಾಡಿದ್ರು. ಈ ಇಂಟರ್ವ್ಯೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.